ದೊಡ್ಡ ಮಟ್ಟದಲ್ಲಿ ಮನ್ನಣೆ ಗಳಿಸಿದ ಅರುಣ್. Alia Bhatt ಮನೆಯಲ್ಲಿ Hoysala Ganesha. ಅರುಣ್ ಯೋಗಿಯನ್ನ ಮುಂಬೈಗೆ ಕರೆಸಿದ Alia Bhatt. NCIB Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ಅಯೋಧ್ಯೆಯ ರಾಮ ಮಂದಿರದಲ್ಲಿ ವಿರಾಜಿಸುತ್ತಿರುವ ರಾಮನ ಮೂರ್ತಿ ಕೆತ್ತನೆಯ ನಂತರ ಮೈಸೂರಿನ Arun Yogiraj ಈಗ ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ. ಅವರ ಕಲೆ, ಪ್ರತಿಭೆ ಈಗ ಎಲ್ಲರಿಗೂ ಗೊತ್ತು. ಹೀಗಿರುವಾಗ ಮುಂಬೈನ Alia Bhatt ಮನೆಯಲ್ಲಿ ಮೈಸೂರಿನ ಗಣಪ ಶೀಘ್ರವೇ ವಿರಾಜಿಸಲಿದ್ದಾನೆ. ಶಿಲ್ಪಿ Arun Yogiraj ಅವರಿಂದ ಕೆತ್ತನೆಯಾಗಿರುವಂತಹ 4 ಅಡಿ ಗಣಪ, 3 ಅಡಿ ಪೀಠ ಉಳ್ಳ ವಿಗ್ರಹ ಹೊಯ್ಸಳ ಹಾಗೂ ಮೈಸೂರು ಶೈಲಿಯಲ್ಲಿ ಕೆತ್ತನೆ ಮಾಡಲಾಗಿದೆ. ಕಳೆದ 6 ತಿಂಗಳಿಂದ ನಿರಂತರ ಕೆತ್ತನೆ ಕಾರ್ಯ ನಡೆದಿದ್ದು, ಆಗಸ್ಟ್ 17ರಂದು Alia Bhatt ಕುಟುಂಬಸ್ಥರಿಂದ ಪೂಜೆ ಕೂಡ ನಡೆದಿದೆ. ಕೆತ್ತನೆ ಗಣಪ ಇಂದೇ ಮುಂಬೈಗೆ ತೆರಳಲಿದ್ದು, ಅಲ್ಲಿ Alia Bhatt ಅವರ ಮನೆಯಲ್ಲಿ ವಿರಾಜಿಸಲಿದ್ದಾನೆ. Alia Bhatt ಅವರು ಅರುಣ್ ಅವರ ಅಯೋಧ್ಯೆಯ ಶ್ರೀರಾಮಲಲಾ ಮೂರ್ತಿ ಕೆತ್ತನೆ ಗಮನಿಸಿದ್ರು. ಗಣಪ ಮೂರ್ತಿ ಮಾಡಿಕೊಡುವಂತೆ ಮನವಿ ಕೂಡ ಮಾಡಿದರು ಎಂದು ಅರುಣ್ ತಿಳಿಸಿದ್ದಾರೆ. ನಮ್ಮನ್ನ ಮುಂಬೈಗೆ ಕರೆಸಿಕೊಂಡು ಮಾತನಾಡಿದ್ರು. ನಾವು ಮನೆಯ ಸ್ಥಳ ಎಲ್ಲವನ್ನು ಗಮನಿಸಿ ಬಂದಿದ್ದೇವೆ. ಆ ಮನೆಗೆ ಹೊಂದಿಕೊಳ್ಳುವ ಗಣಪ ಕೆತ್ತನೆ ಮಾಡಲಾಗಿದೆ ಎಂದು ಶಿಲ್ಪಿ Arun Yogiraj ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಅರುಣ್ ಯೋಗಿ ಸದ್ಯ ವಿಶ್ವದೆಲ್ಲೆಡೆ ಚಿರಪರಿಚಿತ. ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾದ ಭಗವಾನ್ ರಾಮಲಲನ ಮೂರ್ತಿಯನ್ನ ಕೆತ್ತಿದ ಶಿಲ್ಪಿ. ಕಳೆದ ವರ್ಷ ಜನವರಿ 22ರಂದು ಅಯೋಧ್ಯೆ ರಾಮ ಮಂದಿರದಲ್ಲಿ ಬಹಳ ಅದ್ದೂರಿಯಾಗಿ ರಾಮಲಲಾ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮೈಸೂರಿನ Arun Yogiraj ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಗಳಿಸುತ್ತಾರೆ. ಆ ಬಳಿಕ ಹಲವಾರು ಪ್ರಶಸ್ತಿ, ಗೌರವಗಳು ಅವರನ್ನ ಹುಡುಕಿಕೊಂಡು ಬಂದಿವೆ. 5 ತಲೆಮಾರುಗಳಿಂದ ಶಿಲ್ಪಕಲೆಯಲ್ಲಿ ಹೆಸರಾದ ಪರಂಪರೆ ಇರುವ ಕುಟುಂಬದಿಂದ ಬಂದಿರುವ ಮೈಸೂರಿನ ಖ್ಯಾತ ಶಿಲ್ಪಿ Arun Yogiraj ಅವರಿಗೆ ಏಪ್ರಿಲ್ 15ರಂದು ರಾಜಸ್ಥಾನದ ಬಿಕಾನೇರ್ನಲ್ಲಿ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಗಿತ್ತು. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿತವಾಗಿರುವ ಶ್ರೀರಾಮಲಲಾ ಮೂರ್ತಿಯನ್ನ ಕೆತ್ತಿದ ಕೀರ್ತಿಗಾಗಿ ರಾಜಸ್ಥಾನದ ಮಹಾರಾಜ ಗಂಗಾ ಸಿಂಗ್ ವಿಶ್ವವಿದ್ಯಾಲಯ ಈ ಗೌರವವನ್ನ ನೀಡಿತ್ತು. ಮೈಸೂರಿನ ಖ್ಯಾತ ಶಿಲ್ಪಿ Arun Yogiraj ಅವರಿಗೆ ಏಪ್ರಿಲ್ 15ರಂದು ರಾಜಸ್ಥಾನದ ಬಿಕಾನೇರ್ನಲ್ಲಿ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಗಿತ್ತು. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿತವಾಗಿರುವ ಶ್ರೀರಾಮಲಲಾ ಮೂರ್ತಿಯನ್ನ ಕೆತ್ತಿದ ಕೀರ್ತಿಗಾಗಿ ರಾಜಸ್ಥಾನದ ಮಹಾರಾಜ ಗಂಗಾ ಸಿಂಗ್ ವಿಶ್ವವಿದ್ಯಾಲಯ ಈ ಗೌರವವನ್ನ ನೀಡಿತು. ಈಗ Alia Bhatt ಅವರ ಮನೆಯಲ್ಲಿ ಕೂಡ ಈ ಒಂದು ವಿಶೇಷವಾದ ಮೂರ್ತಿಯನ್ನ ವಿರಾಜಿಸಲಿದೆ. ನಟಿ ತಮ್ಮ ಪತಿ ರಣಬೀರ್ ಜೊತೆ ಸೇರಿಕೊಂಡು 200 ಕೋಟಿ ಬೆಲೆ ಬಾಳುವಂತಹ ಹೊಸ ಬಂಗಲೆ ನಿರ್ಮಿಸಿದ್ದು, ಇದನ್ನು ತಮ್ಮ ಮಗಳು ರಹಾಗಾಗಿ ನಿರ್ಮಿಸಿದ್ದಾರೆ ಎನ್ನಲಾಗಿದೆ. ಈ ಮನೆಯ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.